ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ.
ನಮಸ್ಕಾರ ಗುರುವೇ, ನನ್ನ ಹೊಸ ವಿಡಿಯೋಗೆ ಸ್ವಾಗತ. ತುಂಬ ದಿನಗಳಾಗಿತ್ತು ವಿಡಿಯೋ ಮಾಡಿರಲಿಲ್ಲ. ಸೊ ಇವತ್ತು ಏನಪ್ಪಾ ಅಂದರೆ ಹಾಸನ್ಗೆ ಬಂದಿದ್ವಿ. ಇಲ್ಲೊಂದು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಕೆಲಸ ಇತ್ತು ಅಂತ. ಅಲ್ಲಿ ಏನೋ ಡಾಕ್ಯುಮೆಂಟ್ ಕೊಡೋದು ಸ್ವಲ್ಪ ಲೇಟ್ ಆಯಿತು. ಮೂರು ಗಂಟೆಗೆ ಬನ್ನಿ ಅಂತಂದರು. ಅಷ್ಟೋವರೆಗೂ ಟೈಮ್ ಪಾಸ್ ಹೆಂಗೆ ಮಾಡೋದು ಅಂತ ಇಲ್ಲಿ gorur_dam ಹತ್ರ ಬಂದ್ವಿ. ಇದು konapura ಹತ್ರ sri ranganathaswami temple ಅಂತ ಒಂದು ದೇವಸ್ಥಾನ ಬರುತ್ತೆ. ತುಂಬಾನೇ ಚೆನ್ನಾಗಿದೆ. ಇದು gorur_dam ಇದೆಯಲ್ಲ, ಆ ಡ್ಯಾಮ್ ಮಧ್ಯದಲ್ಲಿ ಇದೆ. ಅಂದ್ರೆ ದೇವಸ್ಥಾನ ಮಧ್ಯದಲ್ಲಿದೆ, ಆ ಕಡೆ ಈ ಕಡೆ ಡ್ಯಾಮು, ನೀರೆಲ್ಲ ಇದೆ. ಸೊ ಬನ್ನಿ, ನಿಮ್ಗೂ ಇವತ್ತು ತೋರಿಸ್ತೀನಿ ಈ ಜಾಗನ. ನಾನು ಬಂದಿರೋದು ಫಸ್ಟ್ ಟೈಮು, ನನಗೂ ಗೊತ್ತಿರ್ಲಿಲ್ಲ. ಯಾರನ್ನೋ ಕೇಳ್ಕೊಂಡು ವಿಚಾರಿಸ್ಕೊಂಡು ಹಾಸನಿಂದ ಇಪ್ಪತ್ತ್ಮೂರು ಕಿಲೋಮೀಟರ್ ಆಯ್ತು. ಸೊ ಬಂದ್ವಿ ಇವಾಗ. ನೋಡ್ರಿ, ಇಲ್ಲಿ ಇದು ಕಾಣಿಸ್ತಿದೆಯಲ್ಲ, ಇದು ಡ್ಯಾಮ್ ನೀರು. ಈ ಕಡೆನೂ ಡ್ಯಾಮ್ ನೀರು. ಅಲ್ಲಿ ಕಾಣಿಸ್ತಿದೆಯಲ್ಲ ಅದೇ gorur_dam. ನೋಡಿ, ಅಲ್ಲಿ ಕಾಣಿಸ್ತಿದೆಯಲ್ಲ ಅದೇ gorur_dam. ಬನ್ನಿ, ಹಂಗೆ ನಿಮ್ಗೂ ತೋರಿಸ್ತಾ ಹೋಗ್ತೀನಿ. ಅಲ್ಲಿ ಕಾಣಿಸ್ತಿದೆಯಲ್ಲ ಅದೇ sri ranganathaswami ದೇವಸ್ಥಾನ. ಇದು ಬಂದು konapura ಅಂತ ಲೊಕೇಶನ್ ಬರುತ್ತೆ. ಸೊ ನಾವು ಲೊಕೇಶನ್ ಹಾಕೊಂಡೇ ಬಂದಿದ್ದು, ನಮ್ಗೂ ಗೊತ್ತಿರ್ಲಿಲ್ಲ ಜಾಗ. ತುಂಬಾನೇ ಚೆನ್ನಾಗಿದೆ. ಅಂದ್ರೆ ಇಲ್ಲಿ ತುಂಬಾ ನೀರ್ ಬಂದ್ರೆ ತುಂಬಾನೇ ಸಖತ್ತಾಗಿ ಕಾಣಿಸುತ್ತೆ ಈ ಪ್ಲೇಸು. ನೀರ್ ಕಡಿಮೆ ಇದೆ, ಆದ್ರೂ ಪ್ಲೇಸ್ ಮಾತ್ರ ಅಲ್ಟಿಗುರು. ಬನ್ನಿ, ಹಂಗೆ ಮುಂದೆ ಹೋಗ್ತೀನಿ, ನಿಮಗೂ ಆ ದೇವಸ್ಥಾನನ ತೋರಿಸ್ತೀನಿ. ಮೇಲಿಂದ ಯಾವ ಥರ ಕಾಣುತ್ತೆ ವ್ಯೂ ಅಂತ ಅದನ್ನೆಲ್ಲ ನೋಡೋಣ. ತುಂಬಾನೇ ಅದ್ಭುತವಾಗಿದೆ. ಇಲ್ಲೆಲ್ಲ ಈ ಡ್ಯಾಮ್ ತುಂಬಿದ್ರೆ ಮೋಸ್ಟ್ಲಿ ಇದು ನೀರು ಇಲ್ಲಿ ಈ ರೋಡ್ವರೆಗೂ ಬರ್ಬೋದು ಅಂತ ಅನ್ಸುತ್ತೆ. ನಮಗೂ ಗೊತ್ತಿಲ್ಲ. ನಾವು ಗೂಗಲಲ್ಲಿ ಮತ್ತೆ ಅಲ್ಲಿ ಇಲ್ಲಿ ರೀಲ್ಸಲ್ಲಿ ಈ ವಿಡಿಯೋಸು ಫೋಟೋಸ್ ಎಲ್ಲ ನೋಡಿದ್ವಿ. ಹಂಗಾಗಿ ಚೆನ್ನಾಗಿದೆ ಅಂತ ಅನ್ನಿಸ್ತು. ಸೊ ನಾವು ಇವತ್ತು ಬಂದ್ವಿ. ಜನನೇ ಇಲ್ಲ ಗುರು, ಕಡಿಮೆ ಜನ ಅವ್ರೆ. ಸರಿಯಾಗಿ ಹೊಡಿತೈತೆ ಬಿಸಿಲು ಮಾತ್ರ. ಚಪ್ಪಲಿ ಇಲ್ಲೇ ಬಿಟ್ಟು ಹೋಗ್ಬೇಕು ಅನ್ಸುತ್ತಲ್ಲ. ಇವಾಗ ದೇವಸ್ಥಾನ ಮೇಲೆ ಹತ್ತುತ್ತಿದೀವಿ. ದೇವಸ್ಥಾನಗಳಿಗೆಲ್ಲ ಹೋಗಲ್ಲ ನಾವು, ಯಾಕಂದ್ರೆ ಇವನು ಸ್ನಾನ ಮಾಡಿ ಒಂದು ವಾರ ಐತೆ.
ಇಲ್ಲಿವರೆಗೂ ಚಪ್ಪಲಿ ಹಾಕೊಂಡ್ ಬರ್ಬೋದಾ? ಇಲ್ಲಿವರೆಗೂ ಅಷ್ಟೇ ಅಲ್ಲ? ರಂಗನಾಥ ಸ್ವಾಮಿ ಅಲ್ವಾ ಈ ದೇವ್ರ ಹೆಸರು? ಇದೇ ದೇವಸ್ಥಾನ ಶ್ರೀ ರಂಗನಾಥ ಸ್ವಾಮಿ, ದರ್ಶನ ಮಾಡ್ಕೊಳ್ಳಿ. ಇದು ಇಲ್ಲೆಲ್ಲ ಬಿದ್ದಿರುತ್ತೆ ನೋಡ್ರಿ, ಇಲ್ಲೆಲ್ಲ ಬಿದ್ದಿರುತ್ತೆ ಅನ್ಸುತ್ತೆ.
ಇಲ್ಲ ನೋಡಿದೆ, ಇಲ್ಲಿ ಕೂತ್ಕೊಂಡು ಮಾಡ್ತಿದ್ದೆ, ಇಲ್ಲಿ ಕೂತ್ಕೊಂಡು ಮಾಡ್ತಿದ್ದೆ. ಬಿಲ್ ಬಿಸಿಲು ಬೀಳ್ಬೇಕಾಯ್ತು.
ಬನ್ನಿ, ದೇವಸ್ಥಾನ ಹಿಂದೆ ಎಲ್ಲ ವ್ಯೂ ಯಾವ ಥರ ಇದೆ ಅಂತ ತೋರಿಸ್ತೀನಿ. ತುಂಬಾನೇ ಚೆನ್ನಾಗಿದೆ ಗುರು ಪ್ಲೇಸು. ಬಂದಿದ್ದು ಫಸ್ಟ್ ಟೈಮು, ಆದರೂ ಪ್ಲೇಸ್ ಬಗ್ಗೆ ಮಾತಾಡಂಗೆ ಇಲ್ಲ ಬಿಡ್ರಿ, ಸಖತ್ತಾಗಿದೆ. ಹೆಂಗನ್ನಿಸ್ತು ಪ್ಲೇಸ್ ಬಗ್ಗೆ ಏನಾರು ನಿಮ್ಮ ಅಭಿಪ್ರಾಯ ಹೇಳ್ತೀರಾ?
ಸೂಪರ್ ಆಗಿ.
ಬೇಸಿಗೆಗಾಲದಲ್ಲಿ ಬರೋಕ್ಕಾಗಲ್ಲ, ಮಳೆಗಾಲದಲ್ಲಿ ಚಂದಲ್ಲ. ಯಾರಾದರೂ ನಮ್ಮ ಹಾಸನ ಕಡೆ ಇದ್ರೆ ಬನ್ನಿ. ಇಲ್ಲಿಂದ ಒಂದು ಇಪ್ಪತ್ತ್ಮೂರು ಕಿಲೋಮೀಟರ್ ಆಗುತ್ತೆ ಅಷ್ಟೇ. ಇದು ಬಂದು ಬೇಸಿಗೆ ಟೈಮಲ್ಲಿ ಬರೋಕ್ಕಾಗಲ್ಲ, ಯಾಕಂದರೆ ಬಿಸಿಲು ಜಾಸ್ತಿ ಇರುತ್ತೆ. ನೀವು ಮಳೆಗಾಲದಲ್ಲಿ ಬನ್ನಿ, ಮಾನ್ಸೂನಲ್ಲಿ ತುಂಬಾನೇ ಚೆನ್ನಾಗಿದೆ ಪ್ಲೇಸು. ಡ್ಯಾಮ್ ತುಂಬ ನೀರು ಬಂದರೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ದೇವಸ್ಥಾನ. ಬನ್ನಿ ಹಂಗೆ ಈ ದೇವಸ್ಥಾನ ಎಷ್ಟು ಗಂಟೆ ಓಪನ್ ಆಗುತ್ತೆ, ಏನು ಯಾವ ಟೈಮಲ್ಲಿ ನೀರು ಜಾಸ್ತಿ ಇರುತ್ತೆ ಅಂತ ಕೇಳೋಣ. ಇಲ್ಲೊಬ್ರು ಪೂಜಾರರು ಇದ್ದಾರೆ. ಸಮರ, ಇದು ಓಪನ್ ಯಾವಾಗ ದೇವಸ್ಥಾನ? ಯಾವಾಗ ಓಪನ್ ಇರುತ್ತೆ ಇದು?
ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ.
ಅಂದ್ರೆ ದೇವಸ್ಥಾನ ಡೈಲಿ ಓಪನ್ ಇರುತ್ತಾ? ಡೈಲಿ ಓಪನ್ ಇರುತ್ತೆ. ಇದು ನೀರು ಜಾಸ್ತಿ ಆಗೋದು ಯಾವ ಟೈಮಲ್ಲಿ ಜಾಸ್ತಿ ಆಗೋದು?
ನೀರು
ಅಂದ್ರೆ ಫುಲ್ ಮೇಲೆ ಬರುತ್ತಾ ನೀರು?
ಏನು ಬರಲ್ಲ,
ಅಲ್ಲ, ಈ ರೋಡ್ವರೆಗೂ ಬರಲ್ಲಲ್ಲ ನೀರು, ರೋಡಿಂದ ಕೆಳಕ್ಕೆ.
ಹೊರಗಡೆ ಬರಲ್ಲ, ಹೇಗೆ ಬರುತ್ತೆ ಬರಲ್ಲ.
ಯಾವ ಟೈಮಲ್ಲಿ ಚೆನ್ನಾಗಿರುತ್ತೆ ಇಲ್ಲಿ? ಜನ ಜಾಸ್ತಿ ಬರೋದು ಯಾವ ಟೈಮಲ್ಲಿ?
June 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 July.
June July ಮಳೆಗಾಲದಲ್ಲಿ.
ಬಾಕ್ಸಿ ಪುಸ್ತಕ ಏನಾದ್ರೆ ಏನಾದ್ರೆ ಗೊತ್ತಾಗಲ್ಲ.
ದೇವಸ್ಥಾನ ಯಾವಾಗಲೂ ಓಪನ್ ಇರುತ್ತಲ್ಲ
ಜನರೇ ಓಪನ್ ಮಾಡಿ
ಅಲ್ವಾ? ಬೇಸಿಗೆಗಾಲದಲ್ಲಿ ಕಡಿಮೆ ಅಲ್ಲ ಬರೋದು.
ಜನರೇ ಇಲ್ವಲ್ಲ. ಈ ಜನರೇ ನಾವು
ಅಂದ್ರೆ ಬೇಸಿಗೆ ಟೈಮಲ್ಲಿ ಬರಲ್ಲ ಜನ.
ಹೋಗೋರು ಬಸ್ ಚಾರ್ಜ್ ಆಗ್ತಲ್ಲ ಈಗ.
ನಿಮ್ದು ಯಾವ ಊರು? ಇಲ್ಲಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ?
ಹಾಸನ ಹಾಸನ ಹಾಸನದಿಂದ ಬರೋದು.
ಹಾಸನಿಂದ ಅಪ್ ಅಂಡ್ ಡೌನ್ ಮಾಡ್ತೀರಾ ಬಸ್ಸಲ್ಲಿ?
ಅಲ್ಲಿಂದ ಹೋಗೋರು ಬಸ್ ಚಾರ್ಜ್ ಹಾಕಲ್ಲ, ಬಸ್ ದುಡ್ಡೇ ಇಲ್ಲ, ಜನವೇ ಯಾರು ಇಲ್ಲ.
ಹೌದು, ಜನ ಯಾರು ಇಲ್ಲ, ನಾನು ನೋಡಿನಲ್ಲ.
ಜನ ಯಾರು ಇಲ್ಲ.